ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ.
ಎಲ್ಲ ಆತ್ಮೀಯ ಮುಂದಿನ ಪೀಳಿಗೆಯ ಯುವ ಮಿತ್ರರೇ, ನಿಮಗೆಲ್ರಿಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಶುಭಕಾಮನೆಗಳನ್ನ ನಾನು ಕೋರ್ತೇನೆ. ಭಾರತದ ಅತ್ಯಂತ ಶ್ರೇಷ್ಠ ಯೂನಿವರ್ಸಿಟಿಗಳಲ್ಲಿ ಒಂದಾದಂತಹ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳು, ಅನುಭವಿ ಆಡಳಿತಗಾರರು, ಶಿಕ್ಷಣ ತಜ್ಞರು, ಮೇಧಾವಿಗಳೂ ಆದ ಡಾಕ್ಟರ್ ಹಲಸೆ ಅವರು ಬಸವಣ್ಣನವರ ಕಾಯಕ ತತ್ವಗಳಲ್ಲಿ ನಂಬಿಕೆ ಇಟ್ಟಂಥವರು. ಅವರ ಮಾರ್ಗದರ್ಶನದಲ್ಲಿ ನಾವು ಈ ಒಂದು ತರಬೇತಿ ಐವತ್ತ ಮೂರು ದಿನದ ತರಬೇತಿಯನ್ನು ಈಗ ತಾನೇ ಮುಗಿಸ್ತಾ ಇದ್ದೀವಿ. ಬ ಪ್ರತಿಯೊಂದು ಪ್ರೊಫೆಸರ್ ಹಲಸೆ ಅವರು ಬೀದರ್ ಜಿಲ್ಲೆಯ ಬೈಗಾನ್ ಗ್ರಾಮದ ಪೂಜ್ಯರಾದ ಶರಣಪ್ಪ ವೈದ್ಯನಾಥ ಹಲಸೆ ಸರಸ್ವತಿ ದಂಪತಿಗಳ ಸುಪುತ್ರರು. B S C, M S C electronics, ಅನ್ವಯಿಕ ಎಲೆಕ್ಟ್ರಾನಿಕ್ಸಲ್ಲಿ ಮೊದಲನೇ ದರ್ಜೆ ಮತ್ತು ರ್ಯಾಂಕಲ್ಲಿ ಅವರು ಗುಲ್ಬರ್ಗಾ ಯೂನಿವರ್ಸಿಟಿಯಿಂದ ಪದವಿಯನ್ನು ಪಡೆದರು. ಅದಾದ ನಂತರ ಗುಲ್ಬರ್ಗಾದ ಶರಣ ಬಸವೇಶ್ವರ ವಿಜ್ಞಾನ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ, ಹಿರಿಯ ಅಧ್ಯಾಪಕರಾಗಿ, ಬಿಜಾಪುರ ಮಹಿಳಾ ವಿ ವಿ ಡೀನ್ ಮತ್ತು ಪ್ರಾಧ್ಯಾಪಕರಾಗಿ, ಗುಲ್ಬರ್ಗಾ ಯೂನಿವರ್ಸಿಟಿ ಪರೀಕ್ಷಾಂಗ ಕುಲಸಚಿವರಾಗಿ, ಆಡಳಿತ ಕುಲಸಚಿವರಾಗಿ, ದಾವಣಗೆರೆ ಯೂನಿವರ್ಸಿಟಿ ಕುಲಸಚಿವರಾಗಿ ಹಾಗೂ ಅದೇ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸಿದ ಹೆಗ್ಗಳಿಕೆ ಪ್ರೊಫೆಸರ್ ಹಲಸೆ ಅವರದು. ಪ್ರೊಫೆಸರ್ ಅವರು ಸಂಶೋಧನಾ ಕ್ಷೇತ್ರದಲ್ಲಿ ಇಪ್ಪತ್ತೇಳು ವರ್ಷದ ದೀರ್ಘವಾದ ಅನುಭವವನ್ನು ಪಡೆದಿದ್ದಾರೆ. ಬೋಧನಾನುಭವ ಮೂವತ್ತೈದು ವರ್ಷಗಳ ದೀರ್ಘವಾದ ಬೋಧನಾನುಭವ ಅವರಿಗೆ ಇದೆ. ಇವರ ಮಾರ್ಗದರ್ಶನದಲ್ಲಿ P H D, M Phil ಪದವಿ ಪಡೆದಿರುವವರ ಸಂಖ್ಯೆ ನಲವತ್ತಕ್ಕೂ ಹೆಚ್ಚು ಮಂದಿಗಳು. ವಿದೇಶಗಳಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ, ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಗಳು, ವಿಚಾರಗೋಷ್ಠಿಗಳ ಅಧ್ಯಕ್ಷರಾಗಿ ಇವರು ಬರೆದಿರ್ತಕ್ಕಂಥ ಪ್ರೌಢ ಪ್ರಬಂಧಗಳು ಅಂತಾರಾಷ್ಟ್ರೀಯ ಜರ್ನಲ್ ಮತ್ತು ನಮ್ಮ ರಾಷ್ಟ್ರೀಯ ಜರ್ನಲ್ಗಳಲ್ಲಿ ಪ್ರಕಟವಾಗಿರ್ತಕ್ಕಂಥದ್ದು. ನ್ಯಾಕ್ ಸಮಿತಿ ಸದಸ್ಯರು, U G C NAAC committee ಸದಸ್ಯರು, ಕುಲಪತಿಗಳ ಶೋಧನಾ ಸಮಿತಿ ಸದಸ್ಯರು, ಹೀಗೆ ಅನೇಕ ಮಜಲುಗಳಲ್ಲಿ ಕೆಲಸವನ್ನು ಮಾಡಿ ಅವರ ಪೂರ್ಣ ಅನುಭವವನ್ನು ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪೂರ್ಣ ಬೆಳವಣಿಗೆಗೆ, ಈಗ ಎಲ್ಲ ಗೊತ್ತು ನಮ್ಮ ಮಕ್ಕಳು ಉತ್ತರ ಕರ್ನಾಟಕದಿಂದ ಬಂದಿರೋರಿಗೆ ಎಷ್ಟು ಚೆನ್ನಾಗಿ, ಇಲ್ಲಿರೋರಿಗೆಲ್ಲ ಎಷ್ಟು ಚೆನ್ನಾಗಿ ಯೂನಿವರ್ಸಿಟಿ ನಡೀತಾ ಇದೆ ಅಂಥೇಳಿ, ಅದಕ್ಕೆಲ್ಲ ಪೂರ್ಣವಾದ ಜವಾಬ್ದಾರಿ ಪ್ರೊಫೆಸರ್ ಹಲಸೆ ಸಾಹೇಬ್ರದ್ದು.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು. ಈ ಒಂದು ಕಾಯಕದಲ್ಲಿ ಅವರು ತೊಡಗಿಸ್ಕೊಂಡಿರ್ತಕ್ಕಂಥವ್ರು. ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಸ್ವಾಗತ ಕೋರಿ. ನಿಮ್ಮ ಈಗ ನಿಮಗೆಲ್ಲ ಒಂದು ಮೋಟಿವೇಶನ್ ಇದಕ್ಕೆ ಯಾವ ರೀತಿ ಇದು ಮಾಡ್ಕೊಳ್ಳೋದಿರಬೇಕು ಅನ್ನೋದ್ರ ಬಗ್ಗೆ ಬಂದಿರತಕ್ಕಂಥವ್ರು ಗೌರವಾನ್ವಿತರಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಗೌರವಾನ್ವಿತ ದೇವರಾಜು ಮತ್ತು ಉಷಾದೇವಿ ದಂಪತಿಗಳ ಸುಪುತ್ರರಾದ ಡಿ ಮಹೇಶ್ ಕುಮಾರ್ ಅವರು. I F ಎಸ್ನ ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ಪಾಸ್ ಮಾಡಿದರು. ಬಿ ಎಸ್ ಸಿಯನ್ನು ಫಾರೆಸ್ಟ್ರಿ ಮಾಡಿ ಕಾಲೇಜ್ ಆಫ್ ಫಾರೆಸ್ಟ್ರಿ ಪನ್ನಂಪೇಟೆಯಲ್ಲಿ ಅವರು ಬಿ ಎಸ್ ಸಿ ಇದನ್ನು ಮುಗಿಸಿದ್ರು. ಎಮ್ ಎಸ್ ಸಿ ಫಾರೆಸ್ಟ್ರಿಯಲ್ಲಿ first forest college research institute Mettupalayam Tamil Nadu agriculture ಯೂನಿವರ್ಸಿಟಿಯಲ್ಲಿ ಪಡೆದರು. ಎರಡು ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕ ಕೇಡರ್ಗೆ I F S ಅನ್ನ ಸೆಲೆಕ್ಟ್ ಆದರು ಎರಡು ಸಾವಿರದ ಹನ್ನೊಂದನೇ ಇಸ್ವಿಲಿ. ಆ ನಂತರ ಬೆಂಗಳೂರು ರೂರಲ್ ಫಾರೆಸ್ಟ್ ಡಿವಿಷನ್ನಲ್ಲಿ, ಧಾರವಾಡ ಫಾರೆಸ್ಟ್ ಡಿವಿಷನ್ನಲ್ಲಿ ಫೀಲ್ಡ್ ಡೈರೆಕ್ಟರ್ ಆಗಿ ನಾಗರಹೊಳೆ ಟೈಗರ್ ರಿಸರ್ವ್ ಇದರಲ್ಲಿ, ಅಭಯ ಅಭಯಾರಣ್ಯ ನಾಗರಹೊಳೆ ಅದರಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಜವಾಹರ್ಲಾಲ್ ಜೆ ಎಲ್ ಆರ್ ಇದರಲ್ಲಿ, ಸಿ ಎಫ್ ವರ್ಕಿಂಗ್ ಪ್ಲ್ಯಾನ್ನಲ್ಲಿ ಮೈಸೂರು ಇದರಲ್ಲಿ ಇದು ಮಾಡ್ತಾ ಈಗ ಅತ್ಯಂತ ಪ್ರತಿಷ್ಠಿತವಾದ ಚಾಮರಾಜೇಂದ್ರ ಮೃಗಾಲಯದ ನಿರ್ದೇಶಕರಾಗಿ, ಎಕ್ಸಿಕ್ಯೂಟಿವ್ ನಿರ್ದೇಶಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅತ್ಯುತ್ತಮ I I F S ಅಧಿಕಾರಿಗಳಲ್ಲಿ ಡಾಕ್ಟರ್ ಮಹೇಶ್ ಕುಮಾರ್ ಅವರು ಒಬ್ಬರು. ಅವರ ನಿಮ್ಮೆಲ್ಲರ ಪರವಾಗಿ ನಾನು ಗೌರವಪೂರ್ವಕ ಸ್ವಾಗತವನ್ನು ಕೊಡ್ತೇನೆ. ಗೌರವಾನ್ವಿತರೇ, ಎಂ ಡಿ ಹ್ಯಾರಿಸ್ ಸುಮೈರ್ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಗೌರವಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇನೆ. ಮಹಮ್ಮದ್ ಕಾಲೇಜು ಪ್ರೊಫೆಸರ್ ಆಗಿದ್ದ ಮಹಮ್ಮದ್ ನಯೀಮುದ್ದೀನ್ ಸಬಿಹಾ ದಂಪತಿಗಳ ಸುಪುತ್ರರಾದ ಎಂ ಡಿ ಹ್ಯಾರಿಸ್ ಸುಮೈರ್ ಅವರು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜನಿಸಿದರು. ಬೀದರ್ ಕಡೆಯವರು. ಕೇಂದ್ರೀಯ ವಿದ್ಯಾಲಯ ಬೀದರ್ನಲ್ಲಿ ಅವರ ಶಿಕ್ಷಣವನ್ನು ಪಡೆದರು. ನಂತರ ರಾಮಯ್ಯ ಕಾಲೇಜು ಬೀದರ್, ರಾಮಯ್ಯ ಕಾಲೇಜ್ ಬೆಂಗಳೂರಿನಲ್ಲಿ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ ಆಗಿ ಆಯ್ಕೆಯಾದರು. I A ಎಸ್ಗಿಂತ ಮೊದಲು ಬೆಂಗಳೂರಿನ ಇಂಟೆಲ್ನಲ್ಲಿ ಡೇಟಾ ಸೈಂಟಿಸ್ಟ್ ಆಗಿ ಅವ್ರ ಕೆಲಸವನ್ನು ಮಾಡಿದರು. ರಾಮನಗರ ಜಿಲ್ಲೆಯಲ್ಲಿ I S probationary I S officer ಆಗಿ ಅಲ್ಲಿ ಕೆಲಸವನ್ನು ಮಾಡಿದರು. ಪ್ರಸ್ತುತ ಹುಣಸೂರು ಸಬ್ ಡಿವಿಷನ್ನಲ್ಲಿ ಪ್ರೊಬೇಷನರಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅವರು ಹೇಳ್ತಾರೆ, ತಂದೆ ತಾಯಿ ನನ್ನನ್ನು ಪ್ರೇರೇಪಣೆ ಮಾಡಿದರು I A S ಇದನ್ನು ಮಾಡೋದಕ್ಕೆ. ಹಾಗೂ ಇವರ ಅಣ್ಣನನ್ನು, ಅಣ್ಣ ಮತ್ತು ತಮ್ಮ ಇಬ್ಬರೂ ಅವರು ಇದು ಮಾಡಿ, ನೀವು ಆಗಲೇ ಒಂದು ವಿಶೇಷ ಲೇಖನ ಬಂದಿತ್ತು ನೋಡಿದ್ದೀರಿ ಅಂತ ಅನ್ನಿಸ್ತದೆ. ಅದರಲ್ಲಿ ಅವರ ಅಣ್ಣ ಕೇ ಕೇರಳ ಕೇಡರಲ್ಲಿ I P S ಅಧಿಕಾರಿ ಹೋದ ಎರಡು ಸಾವಿರದ ಇಪ್ಪತ್ತರಲ್ಲೇ ಅವರು, ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಇವರು. ಅದಕ್ಕೆಲ್ಲ ಕಾರಣ ಅವ್ರು ಹೇಳ್ತಾರೆ, ನಮ್ಮ ತಂದೆ ತಾಯಿಗಳ ಪ್ರೋತ್ಸಾಹ, ಅವರ ಮಾರ್ಗದರ್ಶನ, ನಮ್ಮ ತಾಯಿ ಕೊಟ್ಟಂಥ ಒಂದು ಸಂಸ್ಕಾರ, ಇದರಿಂದ ನನಗೆ ಇವೆಲ್ಲ ಸಾಧ್ಯ ಆಯಿತು ಅಂತ ಹೇಳ್ತಾರೆ ನಮ್ಮ ಎಂ ಡಿ ಹ್ಯಾರಿಸ್ ಅವರು. ಇನ್ನೂರ ಎಪ್ಪತ್ತನೇ ರ್ಯಾಂಕ್ ತಗೊಂಡ್ರು ಇಡೀ ಭಾರತಕ್ಕೆ ಇದರಲ್ಲಿ ಇನ್ನೂರ ಎಪ್ಪತ್ತನೇ ರ್ಯಾಂಕ್ I A S. ಅವ್ರಿಗೆ ಎಲ್ ಅವರ ಸಹೋದರ ಸುಮೈರ್ ಅವರು ಕೇರಳ ಬ್ಯಾಚ್ನ I P S ಅಧಿಕಾರಿ ಅವರು. ಈಗ ಇವ್ ಅವರು ಕೂಡ ಇವ್ರಿಗೆ ಮಾರ್ಗದರ್ಶನ ಮಾಡಿದರು. ಈಗ ನೀವು ನಿಮ್ಮ ತಮ್ಮದಿರಿಗೆ ತಂಗಿರಿಗೆ ನೀವು ಇದೇ ಥರ ಈ ಒಂದು ರೋಲ್ ಮಾಡೆಲ್ ಆಗಿ ನೀವು ಮಾರ್ಗದರ್ಶನ ನೀಡಬೇಕು. ಮುಂದಿನ ಪೀಳಿಗೆ ನೆಕ್ಸ್ಟ್ ನೀವು ಅವ್ರನ್ನ ಬೆಳೆಸ್ಬೇಕು. ನೀವು ಆಗೋದೇ ಇಲ್ಲ, ಅವ್ರಿಗೂ ಆಗಂಗೆ ಅವಕಾಶ ಮಾಡಿಕೊಡ್ಬೇಕು. ಸೊ ಯ ಮೊಹಮ್ಮದ್ ಹ್ಯಾರಿಸ್ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಗೌರವಪೂರ್ವಕ ಸ್ವಾಗತವನ್ನು ಕೊಡ್ತೇನೆ. ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮತ್ತೊಬ್ಬರು ಅತ್ಯಂತ ಪ್ರಮುಖರಾದಂಥವರು ನಮ್ಮ ಪ್ರೊಫೆಸರ್ ಕೆ ಎಲ್ ಎನ್ ಮೂರ್ತಿಯವರು, ರಿಜಿಸ್ಟ್ರಾರ್ ಅವರು. ಅವರು ಕೂಡ ಇತಿಹಾಸ ತಜ್ಞರು. ಶಿವಮೊಗ್ಗ ಕುವೆಂಪು ತುಮಕೂರಿನ ಕುವೆಂಪು ನಗರದ ಲಕ್ಷ್ಮೀ ನರಸಿಂಹಯ್ಯ ಲಕ್ಷ್ಮೀದೇವಮ್ಮ ದಂಪತಿಗಳ ಸುಪುತ್ರರು. ಸ್ನಾತಕೋತ್ತರ ಇತಿಹಾಸ ಪದವಿಯನ್ನು ಪಡೆದು ಇಪ್ಪತ್ತೈದು ವರ್ಷಗಳ ಸೇವಾ ಅನುಭವವನ್ನು ಅವರು ಪಡೆದಿದ್ದಾರೆ. ನಮ್ಮ ಅತ್ಯಂತ ಅನುಭವಿ ಇತಿಹಾಸ ಪ್ರಾಧ್ಯಾಪಕರು, ಬೋಧನೆ, ಸಂಶೋಧನೆ, ಆಡಳಿತ ಹೀಗೆ ಶೈಕ್ಷಣಿಕ ರಂಗದಲ್ಲಿ ತಮ್ಮದೇ ಆದ ವಿಶೇಷ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವರು ಪ್ರೊಫೆಸರ್ ಕೆ ಎಲ್ ಎನ್ ಮೂರ್ತಿಯವರು. ಐವತ್ತಕ್ಕೂ ಹೆಚ್ಚು ಸಂಶೋಧನಾ ಲೇಖನವನ್ನು ಅವರು ಪ್ರಕಟಿಸಿದ್ದಾರೆ. ಇತಿಹಾಸ ವಿಷಯ ಕೇಂದ್ರಿತವಾದ ಹತ್ತು ಕೃತಿಗಳನ್ನ ಅವರು ರಚನೆ ಮಾಡಿದ್ದಾರೆ. ಆದರ್ಶ ಪ್ರಾಧ್ಯಾಪಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ, ಶೈಕ್ಷಣಿಕ ಮಂಡಳಿ ಸದಸ್ಯರಾಗಿ, ಹಲವಾರು ವಿಶ್ವವಿದ್ಯಾನಿಲಯದ ಅಧ್ಯಯನ ಮತ್ತು ಪರೀಕ್ಷಾ ಮಂಡಳಿ ಸದಸ್ಯರಾಗಿ, ಮುಖ್ಯಸ್ಥರಾಗಿ ಅಗವಾದ ಅಗಾಧವಾದ ಅನುಭವವನ್ನು ಗಳಿಸಿಕೊಂಡಿರ್ತಕ್ಕಂಥವರು. ನ್ಯಾಕ್ ತಂಡದ ಸಂಯೋಜಕರಾಗಿ, ಉತ್ತಮ ಆಡಳಿತಗಾರರಾಗಿ ಅವರು ತಮ್ಮನ್ನು ಗುರುತಿಸ್ಕೊಂಡಿದ್ದಾರೆ. ಈಗ ಪ್ರಸ್ತುತ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಸಚಿವರಾಗಿ ಅವರು ಕೆಲಸವನ್ನು ನಮ್ಮ ಕುಲಪತಿಗಳಿಗೆ ಪೋಷ ಬಲಗೈಯಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ನಿಮ್ಮೆಲ್ಲರೂ ಪರವಾಗಿ ಗೌರವಪೂರ್ವಕ ಸ್ವಾಗತವನ್ನು ಕೊಡ್ತೇನೆ. ಮತ್ತೊಬ್ಬರು ಪ್ರೊಫೆಸರ್ ಕೆ ಪಿ ಪ್ರವೀಣ ಅವರು, ಕನ್ನಡ ಪರೀಕ್ಷಾಂಗ ಕುಲಸಚಿವರು, ಅವ್ರನ್ನ ಗೌರವಪೂರ್ವಕ ಸ್ವಾಗತವನ್ನು ಕೊಡ್ತೇನೆ. ಇನ್ನೊಬ್ಬರು ಶೈಕ್ಷಣಿಕ ಡೀನ್ ಪ್ರೊಫೆಸರ್ ರಾಮರತನ್ ನಾಯ್ಡು ಅವರು, ಅವ್ರನ್ನೂ ಗೌರವಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರೂ ಅವರು ಇರೋದೇ ನಮ್ಮ ಇದಕ್ಕೆಲ್ಲ ಬ್ಯಾಚ್ ಒಂದು ಕರ್ನಾಟಕದಲ್ಲೇ ಒಂದು ಪ್ರತಿಷ್ಠಿತ ಸಂಸ್ಥೆ ಅಂತ ನಮ್ಮ K S O U ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ ಒಂದು ಹೆಸರನ್ನು ತಗೋಬೇಕಾದ್ರೆ ಪತ್ರಕರ್ತರ ಪಾತ್ರನೂ ಕೂಡ ಅಷ್ಟೇ ಮುಖ್ಯ. ಅವರನ್ನು ನಾನು ಗೌರವಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇನೆ. ಈಗ ಹ್ಯಾರಿ ನಮ್ಮ ಹ್ಯಾರಿಸ್ ಸಾಹೇಬ್ರು ಇರೋದ್ರಿಂದ ಒಂದು ಹೇಳ್ತೀನಿ, ಆಮೇಲೆ ನಮ್ಮ ಮಹೇಶ್ ಕುಮಾರ್ ಅವರು ಇರೋದ್ರಿಂದ ಇಲ್ಲಿ ಉತ್ತರ ಕರ್ನಾಟಕದ ಇನ್ನೂರು ಜನ ಬಂದಿದ್ದಾರೆ ಸರ್, ಇನ್ನೂರ ಇಪ್ಪತ್ತು ಜನ ಮೂವತ್ತು ಜನ. Computer science B E B E ಪದವೀಧರರು, M S C M tech ಅವರೇ ಮ ನಾನ್ನೂರು ಜನ ಇದ್ದಾರೆ. ಐನೂರೈವತ್ತು ಜನ ನಾವು ಆಯ್ಕೆ ಮಾಡಿಕೊಂಡು ಸೇರಿಸ್ಕೊಂಡಿದ್ದಾರೆ. ಐನೂರ ಇಪ್ಪತ್ತೊಂಬತ್ತು ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಅದಲ್ಲದೆ ನಮ್ಮ ಕುಲಪತಿಗಳು ತಮ್ಮ ಉದಾರವಾಗಿ ಇನ್ನೂರು ರೂಪಾಯಿ ಒಬ್ಬ ಹಾಸ್ಟೆಲಲ್ಲಿ ಇರೋರಿಗೆ ಇನ್ನೂರು ರೂಪಾಯಿ ಸರ್, ಹೊರಗಡೆಯಿಂದ ಬಂದಂಥವ್ರಿಗೆ ನಮ್ಮ ಕುಲಪತಿಗಳು ಉದಾರವಾಗಿ ಐವತ್ತು ರೂಪಾಯಿಗೆ, ಒಂದು ದಿನಕ್ಕೆ ಐವತ್ತು ರೂಪಾಯಿ, ಇನ್ನೂರು ರೂಪಾಯಿಂದ ಐವತ್ತು ರೂಪಾಯಿ ಕೊಟ್ಟು ಅವ್ರಿಗೆ ಇದು ಮಾಡಿಕೊಂಡು ಮಧ್ಯಾಹ್ನ ಎಲ್ಲ ಲೈಬ್ರರಿ, ಒಳ್ಳೆ it's very good library, ಇಲ್ಲೇ ಲೈಬ್ರರಿ ಇದೆ, ಒಳ್ಳೆ ಇದಿದೆ, ಒಳ್ಳೆ ಗುಡ್ ಹಾಸ್ಪಿಟಲ್, ಪಕ್ಕದಲ್ಲೇ ಹಾಸ್ಪಿಟಲ್ ಇದೆ, ಎಲ್ಲಕ್ಕೂ ಅನುಕೂಲ ಇರುವಂಥ ಒಂದು ಭರತಖಂಡದ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಟ್ರೈನಿಂಗ್ ಸೆಂಟ್ರಲ್ಲಿ ಈ ತರಬೇತಿ ಕೇಂದ್ರ ಒಂದು ಅಂತ ಹೇಳಿ ಮತ್ತೊಮ್ಮೆ ಎಲ್ರಿಗೂ ನಾನು ಶುಭವನ್ನು ಕೋರ್ತಾ, ಮಕ್ಕಳ ನಿಮ್ಗೆಲ್ರಿಗೂ ಮುಂದಲ ಜೀವನ ಸುಖಕರವಾಗಿರಲಿ, ಒಳ್ಳೆಯ ಸುಂದರವಾದ ಬದುಕನ್ನು ಬದುಕುವಂಥ ಅವಕಾಶ ಆಗಲಿ ಅಂಥೇಳಿ ಈ ಐವತ್ತು ಮೂರು ದಿನದ ಒಂದು ಈ ತರಬೇತಿ ನಿಮ್ಮ ನಾನು ಮೊದಲಿಂದಲೂ ನಾನು ನಿಮ್ಗೆ ಹೇಳ್ಕೊಂಡು ಬರ್ತಾ ಇದ್ದೀನಿ, ಯಾವ ರೀತಿ ಇದಾಗ್ತದೆ, ಏನು ಯಾವ ರೀತಿ ನೀವು ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲರೂ ನಿಮಗೆ ವಿಷಯ ತಜ್ಞರೆಲ್ಲ ಕೊಟ್ಟವ್ರೆ. ಅತ್ಯಂತ ಹೆಚ್ಚಿಗೆ ಈಗ ಹ್ಯಾರಿಸ್ ಅವರು, ಎಮ್ ಡಿ ಹ್ಯಾರಿಸ್ ಅವರು ಕೊಡುವಂಥದ್ದು ನಿಮ್ಗೆ ತುಂಬ ಅನುಕೂಲ ಆಗ್ತದೆ.
ಪುಸ್ತಕ ಬಿಡುಗಡೆ ಮಾಡಿ ಈಗ ತಾನೇ ನಮ್ಮ ಜೊತೆ ಇರ್ತಕ್ಕಂಥ ಜಯಚಾಮರಾಜೇಂದ್ರ ಮೃಗಾಲಯದ ಕಾರ್ಯನಿರ್ವಾಹಕ ನಿರ್ದೇಶಕರಾದಂಥ ಶ್ರೀ ಡಿ ಮಹೇಶ್ ಕುಮಾರ್ ಸರ್ ಅವರು ಈ ಒಂದು ಕಾರ್ಯಕ್ರಮನ ಕುರಿತು ಮಾತನಾಡಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
And all other dignitaries on the stage, students, staff members, I welcome to all of you, and uh, I wish you all a very happy good morning to all of you. Before beginning my speech, uh, I want to ask you, ki, why do you want to do I A S? Why, what is the motive of uh, pursuing Indian Administrative Service or any other All India Service, I F S, I P S, K S, Yake? Why? Can anybody raise hand and answer? Anybody, just raise hand and answer. Raise hand and then I will give the opportunity to answer. There are so many aspirants here, but not a single uh, person is raising hand. Okay, anyways, I will tell you, if anyone is there, they, they can just stand, huh, please continue. Why, why I A S?
Sir, basically
Power is one, one of the reasons, of course. And what others? What other reasons can be there? Social service, other reasons? Okay. So there are many reasons of pursuing civil services or I A S or K A S. One of the most common reasons will be people will say power, authority. Some people might even say responsibility. Some people will say that it's a, uh, very good platform to do, a, it's a nice job, job security. But the most important reason why one should do I A S or K A S or any other service, the answer lies within the name itself. What is the full form of I A S? Exactly. The third word of any I A S, I P S or I F S, the third word is service. So the main motive of why you want to pursue civil services should be the service motive, not any other motive. It can be there, but this should be your prime motive. That service martini, seva martini. Why? Why, uh, uh, why are these all, uh, jobs called services and private jobs are not called services? The reason is private jobs also you can contribute to the society and contribute to the nation, but that is indirectly. These services, I A S, I P S, I F S, K S, I R S, these provide you a platform to do service to the nation directly, not indirectly. Here you directly do the service of the people. Especially when you are <clears throat> an I A S officer or an I P S officer, you interact with the public on a day-to-day basis. They come to you, they tell their problems, and then you try to listen to them and solve them as per your capacity. So because of this public interface, which is direct, this is why all these services are called service. And your prime motive to write this exam, even before writing or thinking about writing, even before starting to see the syllabus, this should be clear that why I want to become an I A S officer. Uh, when I become I A S officer, what I will do. If that is clear to you, then hundred percent you will become, uh, something. Something in life you will do very well. Uh, see, even if you don't clear I A S or cle- if you clear I A S, that motive should be same, that I will contribute to the society, whichever way it is, whichever job it is. So <clears throat> apart from this, uh, just highlighting upon my story, uh, ಬೀದರಿಂದ ನಾನು ಹೇಗೆ I A S ಮಾಡಿದ್ದೀನಿ. So th- that is a long story, but I will try to summarize uh, just for inspiration of uh, to all of you. Actually, ನನ್ನ ಮನೆ ಬೀದರಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇದೆ, ಸರ್ಗೂ ಗೊತ್ತಿದೆ, ಓಲ್ಡ್ ಸಿಟಿಯಲ್ಲಿ ಒಂದು ಚಿಕ್ಕ ಪೊಲೀಸ್ ಸ್ಟೇಷನ್ ಇದೆ. ಆ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ನನ್ನ ಮನೆ ಇದೆ. Just behind the police station my house is there. So actually my ದೊಡ್ಡಣ್ಣ, my brother Nadeem ಅಂತ ಅವ್ರ ಹೆಸರು, he used to see the police station every day. He joined N C C, he got inspiration ಕಿ ನಾನು ಒಂದಿನ ಪೊಲೀಸ್ ಜಾಯಿನ್ ಮಾಡ್ತೀನಿ. Like this, his inspiration was there. When he did engineering, he did not sit for placements. He started civil services preparation like you. Then he became I P S. He joined Indian Police Service and uh, he was successful. <clears throat> So after seeing him, I got motivated that even I, ನಾನು ಕೂಡ ಮಾಡಬಹುದು. ನಾನು ಅಣ್ಣ ಮಾಡಿದ್ದೀನಿ, ನಾ I am smarter than him, I can also do this, I thought.
Then what happened one day was, when he cleared the exam, uh, Bidar D C was Ramchandra I A S sir. He called parents uh, and Anna and me for felicitation. So ಅವಾಗ ಏನಾಯಿತು, ಫೆಲಿಸಿಟೇಷನ್ ಮಾಡಿದಾಗ ಟ್ರೇಯಲ್ಲಿ ನಾಲ್ಕು ಶಾಲ್ಸ್ ಇತ್ತು. Only four shawls were there. Me, my mother, father, brother and me, we four people were there. So D C sir, what he did was he gave one shawl to ಅಣ್ಣ, ಒನ್ ಶಾಲ್ ಟು ತಂದೆ, ಒನ್ ಮೋರ್ ಶಾಲ್ ಟು ತಾಯಿ, ಒನ್ ಮೋರ್ ಶಾಲ್ ಅಲ್ಲಿ ಇತ್ತು ಟ್ರೇಯಲ್ಲಿ. But he told that you have achieved nothing, come come back next year, then I will give you. So he did not give.